ನನಗೆ ವಾಯ್ಸ್ ಫುಲ್ ಹೋಗ್ಬಿಟ್ಟಿದೆ, ಸೊ ನನ್ನ ಮಾತು ನಿಮ್ಗೆ ಅರ್ಥ ಆಗುತ್ತಾ ಹೆಂಗೋ ಗೊತ್ತಿಲ್ಲ, but sorry. And good morning, welcome back to my YouTube channel. ಇದು ನಾನು ನಿಮ್ಮ ಪ್ರೀತಿಯ ಶ್ವೇತಾ ನಾಯ್ಡು. ಆ್ಯಂಡ್ ವಾಯ್ಸ್ ತುಂಬ ಬ್ಲಾಕ್ ಆಗಿರೋದ್ರಿಂದ ಮಾತಾಡೋದಕ್ಕೆ ಕಷ್ಟ ಆಗ್ತಿದೆ ಆ್ಯಂಡ್ ಎಡಿಟ್ ಮಾಡೋದಕ್ಕೂ ತುಂಬ ಕಷ್ಟ ಆಗ್ತಿದೆ ನನಗೆ.
ಚೆನ್ನಾಗಿರಲ್ಲ ಹಾಕೋದೆಲ್ಲ ಹಾಕ್ತಾರ ಯಾರಾದ್ರು.
ಅಲ್ಲ, ಮದಿನೇನ್ ಹಾಕ್ತಾರೆ ಅನ್ಕಂಡೆ.
ಸ್ಟೇಟಸ್ಗೆಲ್ಲ ಇನ್ನೂರು ಜನಕ್ಕೆ ಕಳಿಸ್ತೀನಿ ಅದನ್ನ ಅಷ್ಟೇ. ಸ್ಟೋರಿಗೆ ಹಾಕ್ಬಿಡ್ಲಾ ಇಲ್ಲಿ? ಒಗ್ಗರಣೆ ಹಾಕೋದೆಲ್ಲ ಹಾಕ್ತಾರ ಯಾರಾದ್ರು. ರೈಟ್.
ಇವಾಗ ಹೇಳು, ಕಟ್ ಮಾಡು ಫಸ್ಟು.
ಹ್ಮ್
ಇವಾಗ ಹೇಳು ಅನ್ನೋದನ್ನ ಕಟ್ ಮಾಡು.
ಒಗ್ಗರಣೆ ಹಾಕೋದೆಲ್ಲ ಅದು ವಿಡಿಯೋ ಕಟ್ ಮಾಡೋಕ್ಕಾಗಲ್ವೇ? ಅದೆಲ್ಲರಿಗೂ ಸೆಂಡ್ ಆಗ್ಬೇಕು ಆಗ್ಲೇ ಸ್ನ್ಯಾಪಲ್ಲಿ.
ಲೋಪರ್ ನೀನು.
ಒಗ್ಗರಣೆ ಹಾಕೋದೆಲ್ಲ ಹಾಕ್ತಾರ ಯಾರಾದ್ರು. ಇನ್ಸ್ಟಾಗ್ರಾಮ್ಗೂ ಹಾಕ್ತೀನಿ ಸ್ಟೋರಿ.
ಮೆನ್ಷನ್ ಮಾಡ್ಬಿಟ್ಟ.
ನಾನು ಇಲ್ಲಿ ನೋಡು, ಅವಳಿಗೆ ಲಾಸ್ಟಾಗಿ ಹೋದ ವಾರದಲ್ಲಿ ಯಾವಾಗಲೂ ಮೆಸೇಜ್ ಹಾಕಿದ್ದೆ.
ಹ್ಮ್
ಅದು ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ಲು. ಸಾಯಂಕಾಲ ಆರು ಐದಕ್ಕೆ ಹಾಕಿದ್ದೀನಿ, ಆರು ಐವತ್ತಕ್ಕೆ ನೋಡೋಳೆ, ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ಲು. ಅದಾದ್ಮೇಲೆ ನಾನು ಇದುವರೆಗೂ ನಾನು ಮೆಸೇಜ್ ಮಾಡೋಕೆ ಹೋಗಲಿಲ್ಲ, ಅವಳು ಮೆಸೇಜ್ ಮಾಡಲಿಲ್ಲ, ನಾನು ಬಿಟ್ಟಾಕ್ದೆ. ನಿನ್ನೆ ಏನೋ
ಗೊತ್ತಾ? ಅವ್ರಿಗೆ ಕೂಲಿ ಕೊಟ್ಟಿಲ್ಲ ಲೇ.
ಗೊತ್ತಿಲ್ಲ. ಯಾರ್ದು?
ಚಾಮೀನ್ ಹಾಕಿದ್ದು ಒಂದ್ ದಿವಸ ಕೂಲಿ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಹಾ, ಈ ಹುಡುಗ ಒಂದ್ ಸಾವಿರ ರೂಪಾಯಿ ಕೊಟ್ಟಿಲ್ಲ, ಎರಡು ದಿವಸ ಚಪ್ಪಲ ಹಾಕಿರೋದು ಅದು ಗೊತ್ತಾ ನಿಂಗೆ? ಎರಡ್ ಸಾವಿರ ಐತಿ ಇಲ್ಲ ಅಂತಲ್ಲ, ಇಲ್ಲೇ ಐತಿ ಜೋಬಲ್ಲಿ. ನೋಡಿ, ನಿನ್ನೆ ಸುಳ್ಳು ಹೇಳ್ಬೇಕಾ ನಾನು? ತಗೋ. ನೋಡಿ, ಎರಡ್ ಸಾವಿರ ಇಟ್ಕೊಂಡಿದ್ದೀನಿ, ಅವ್ರಿಗೆ ಕೂಲಿ ಕೊಟ್ಟಿಲ್ಲ.
ಕೂಲಿಗಳು ಕೊಟ್ಬಿಡು ಚಂದಗೆ, ಎರಡು ದಿವಸ ಕೊಡ್ಬೇಕು.
ಹ್ಮ್, ನನಗೆ ಲೆಕ್ಕ ಅಲ್ಲ, ನಿನ್ ಲೆಕ್ಕ.
ಹ್ಮ್ ಅಲ್ಲ, ದುಡ್ಡೆಲ್ಲ ಇಟ್ಕೊಂಡಿರ್ತೀಯಲ್ಲ, ಹುಡುಗರು ಕೂಲಿಗಳು ಅವತ್ತಿಂದ ಅವತ್ತು ಕೊಡಕ್ಕಾಗಲ್ವಾ? ನನ್ಗೆ ಹೇಳ್ತೀಯಾ? ಈಗ ಕಾರ್ ಲೋನಿಗೆ ಮೂರ್ ಸಾವಿರ ನಿನ್ ಕಡೆ ಐತೆ, ಹನ್ನೊಂದು ಸಾವಿರ ರೂಪಾಯಿ.
ಹಾ, ಇನ್ನ ಎರಡ್ ಸಾವಿರದ ಮುನ್ನೂರು ರೂಪಾಯಿ.
ಹಾ, ಮುನ್ನೂರು ರೂಪಾಯಿನೂ ಇಲ್ವಾ?
ಆಯ್ತು, ಹಾಕಿ ಹೋಗಿ.
ಎಂಟು ಸಾವಿರ ಹಾಕಿರ್ತೀನಿ ನೋಡು ಅಕೌಂಟಿಗೆ ನಿನ್ಗೆ. ನಾಳೆ ಕಟ್ಟಾಗುತ್ತಾ? ಇತ್ತರ್ಬೇಕಲ್ಲ ಫಸ್ಟು. ಇದು ಎಂತ ಚ ಏನದು, ಒಳಕಲ್ಲು ಮತ್ತೆ ಬೀಸಕಲ್ಲು.
ದುಡ್ಡಿಲ್ವಾ?
ಆ ತಗೊಬರ್ಬೇಕು ಇನ್ನು ಹನ್ನೆರಡು ಐತೆ ಅಷ್ಟೇ ಹತ್ರ.
ಅವ್ರು ಹಾಕ್ತಾರಲ್ಲ, ಅವ್ರು ಹಾಕ್ತಾರಲ್ಲ.
ಹನ್ನೊಂದು ಹನ್ನೊಂದು ಐತೆ ಅಷ್ಟೇ ಇವಾಗ. ತಿಂಗಳಾಗಿರೋದು ಕನ್ನಡಿ.
ಮುಚ್ಚಲೆ ಏಪ್ರಿಲ್.
ಹಂಗಂದ್ರೆ ಅದಕ್ಕೆ ಮುಂಚೆ ಕೊಡ್ಸಿರೋದು.
ಮಾತಾಡು ನೋಡೋಣ ಎಷ್ಟು ತಿಂಗಳಾಯ್ತು ಅಂತ. ಏ ಹೋಗ ಸುಮ್ಮನೆ.
ಚಪ್ಪಲಿ ಚಪ್ಪಲಿಗೂ ಭಿಕ್ಷೆ ಬಿಡ ಕೇಳಕ್ಕೆ ನಾನು.
ಅಲ್ಲ ಕಣೋ, ಮಾಮೂಲಿ ನನ್ನಂಗೆ ನೂರು ರೂಪಾಯಿಂದ ಹಾಕಂತದೆ ಅಂದ್ರೆ ಏನೋ ಕೊಡಿಸ್ಬಿಡ್ಬೋದು ಕಣೋ. ಮೂರು ಸಾವಿರ ನಾಲ್ಕು ಸಾವಿರ ವುಡ್ಲ್ಯಾಂಡು. ಆ ಚಪ್ಲಿನೇ ಅದು ವರ್ಷಕ್ಕೊಂದು ಬಾಳಿಕೆ ಬರಲ್ಲ ನಿನ್ನ ಹತ್ರ ಅಂದ್ರೆ ಕಷ್ಟ ಅಲ್ವಾ?
ಏ ಆಯಪ್ಪನ ಹತ್ರ ಅಲ್ಲ, ಮಳೇಲಿ ಏನ್ ಮಾಡ್ತದ ಪಾಪ ಆಯಪ್ಪನು.
ಮಳೇಲಿ ಯಾಕೆ ಹಾಕೊಂಡು ಓಡಾಡ್ಬೇಕು?
ಮತ್ತೆ ಇನ್ಯಾವ ಇದಲ್ಲ ಚಪ್ಪಲಿ.
ಹ್ಮ್.
ಬೇರೆ ಹಾಕೋ ಮನೆ ಹತ್ರ.
ಹಾಕ್ತೀನಿ.
ಹ್ಮ್ ಬಾಯ್.
ಅಲ್ಲ, ನೀನು ಎಲ್ಲಾರು ಹೊಂಟ್ಬಿಟ್ರೆ, ಎಲ್ಲಾರು ಹೋಗ್ಬಿಟ್ರೆ ನೀನು ಬೈಕ್ ತಗೊಂಡು ಏನು ಹಿಂಗೆ ಬಿಸಿ ಗಾಳಿ ಬರ್ತದೆ.
ಇನ್ನೂ ಕೂಡ ವಾಯ್ಸ್ ಸರಿ ಹೋಗಿಲ್ಲ ನಂದು, ಆ್ಯಕ್ಚುಲಿ ವಾಯ್ಸ್ ಫುಲ್ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ತ್ರೀ ಫೋರ್ ಡೇಸಿಂದ ವೀಡಿಯೋಸ್ ಏನೂ ಮಾಡ್ತಾ ಇಲ್ಲ. ಆ್ಯಂಡ್ ಎಡಿಟ್ ಮಾಡೋದಕ್ಕೆ ನನ್ನಿಂದ ಆಗ್ತಿಲ್ಲ, ವಾಯ್ಸ್ ಇಲ್ಲ. ಯಾಕಂದರೆ ಜಾಸ್ತಿ ಮಾತಾಡಿದ್ರೆ ಕೆಮ್ಮು ಬರ್ತಿದೆ, ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ ನೀರು ಚೇಂಜ್ ಆಗಿ. ಹಾಗಾಗಿ ಇದು ಬಂದುಬಿಟ್ಟು ಒಳಕಲ್ಲೆಲ್ಲ ನಮಗೆ ಈವೆಂಟಲ್ಲಿ ಬುಕ್ಕಿಂಗ್ ಇತ್ತು, ಸೊ ಹಾಗಾಗಿ ತೊಗೊಂಡಿರೋದು.
ಮುಖ್ಯ
ಹಾಂ, ದೇವ ದೇವಸ್ಥಾನದಂಥದ್ದು ಆ ಪಾಟಿ ದೊಡ್ಡದ ಕೊಡೋದು.
ಹ್ಮ್ ಹ್ಮ್
ಏನಂತ ಕೊಡೋದು?
ಮಾಮೂಲಿ ಕಾರ್ಗಳು.
ಎರಡು ಒಂದು ಜೇಪಾಗಿ ಕಳಿಸ್ತೀನಿ ಬಿಡು.
ಆಮೇಲೆ ಫೋಟೋ ಅವ್ರು ಓನರೇ ಮಾಡಾರೆ.
ಏನಂತ?
ಕೈ ಮುಗ್ದಿರೋದು ನೋಡು.
ಚೆನ್ನಾಗ್ ಮಾಡಿದೀಯಾ ಅಂತ.
ಹಾಂ, ನೋಡ, ಇಲ್ಲಿ ನೋಡೆ.
ಹ್ಮ್ ನಿನ್ನನ್ ದೇವ್ರ ಅನ್ಕೊಬಿಟ್ಟವ್ರವ್ರು. ಅಷ್ಟೇ, ನಾವ್ ಒಬ್ರೇ ಕಳ್ಸಿರೋದಾ?
ಇನ್ನೂ ಒಂದು ಇಬ್ರು ಮೂರು ಕಳ್ಸಿದ್ರು, ಗೊತ್ತಿಲ್ಲ ಯಾರ್ಯಾರೋ ಕಳ್ಸಿದ್ರು.
ಡೆಕೋರೇಷನ್ನ ಸ್ಟೇಟಸ್ನಲ್ಲಿ ನೋಡಿಬಿಟ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲ ರಿವ್ಯೂ ಕಳಿಸಿರೋದನ್ನ ಅವ್ರು ಪ್ರೌಡಾಗಿ ಹೇಳ್ಕೊತಾ ಇದ್ದರು, ತುಂಬ ಚೆನ್ನಾಗಿದೆ ಅಂತ. ನಾನು ಸ್ವಲ್ಪ ಕಾಲು ಎಳ್ದೆ ಅವರಿಗೆ.
ಏನಪ್ಪ ನಿಂದು ಪ್ರಾಬ್ಲಮ್? ಹೋಗ್ಲಿ.
ಸುಮ್ಮನೆ ಇಟ್ಬಿಡು ಶ್ವೇತ, ನಮ್ಗೆ ಸುಮ್ಮನೆ ತಲೆ ತಿನ್ಬೇಡ, ವಿಡಿಯೋ ಮಾಡ್ತಾನೆ.
ನೀನು ಮುಂದೆ ನೋಡ್ಕೊಂಡು ಗಾಡಿ ಮಾಡ್ಸ ಹೋಗ್ಲಿ. ಯಾರಿಗೂ ಕಾಣಿಸ್ತಾರ ನನ್ನ ಮೊಬೈಲಲ್ಲಿ ಹಿಡ್ಕೊಂಡಿಲ್ಲ ಬಿಡನ್, ಕೆಳಕ್ ಹಿಡ್ಕೊಂಡಿದ್ದೀನಿ.
ನೋಡಿ, ಇಂಥ ಹೂವನ ತಗೊಂಡೋಗಿ ಹಿಂಗೆ ಬಿಟ್ಬಿಡ್ಬೇಕಿತ್ತು ಎಳೆ ಎಳೆ ಹೂವು ಹಳದಿ.
ಎಂತ ಹೂವ? ಅರ್ಶಿನದು ಅದೇ ಒಂದೂವರೆ ಸಾವಿರ ಇರುತ್ತೆ.
ಹಾಂ, ಅಲ್ಲ, ಒಂದು ನಾ ನಾಲ್ಕೈದು ಕಡೆ ಬಿಟ್ಬಿಟ್ಟಿದ್ರೆ ಕಂಬಕ್ಕೆ ಚೆನ್ನಾಗಿ ಕಾಣೋದು ಫ್ರಂಟಲ್ಲಿ. ಇಲ್ಲ, ಒಳಗೆಲ್ಲ ಹೋಗಿ ಬನ್ನಿ.
ಬಾಯ್ ಬಾಯ್.
ಮೂರು ಪೈಪ್ ಅವೆ, ಇದಕ್ಕೆ ಅಡ್ಡ ಇವೇ ಕೊಟ್ರೆ ಆಯ್ತದ?
ಆ ಕಡೆ ಈ ಕಡೆ ಕಾರ್ನರ್ಗೆ ಒಂಚೂರು ಬಂದೋಬಸ್ತಾಗಿರೋದು ಕೊಟ್ಕೋ. ಮಧ್ಯದಲ್ಲಿ ಹಿಂಗ್ ಕೊಡ್ತೀವಿ ಗೊತ್ತಾ ಬಾಕ್ಸು?
ಕಾರ್ನರಿಗೆ ಇವು ಹಾಕ್ಬಿಡೋಣ ಅವು.
ಹ್ಞೂ, ಮಧ್ಯಕ್ಕೆ ಮಾತ್ರ ಇವು ನಾಲ್ಕು ಬಾಕ್ಸಿಗೆ.
ಅಲ್ಲಮ್ಮ, ಕಾರ್ನರಿಗೆ ಸೈಡಿಗೆ ಇವು ಕೊಡೋಣ.
ನೀನು ಫೋಟೋ ಕಳ್ಸು ಅವನಿಗೆ, ಫೋಟೋ ಕಳಿಸ್ಬಿಟ್ಟು
ಹಾಂ, ಫೋನ್ ಕೊಡಲಿ.
ನೀನು ಫೋನ್ ಬಿಡಲ್ವಾ, ಇಲ್ಲ ಫೋನ್ ನಿನ್ನ ಬಿಡ್ತಾ ಇಲ್ವಾ?
ಯಾಕೆ ಗೊತ್ತಾ, ಬಂದೋಬಸ್ತಾಗುತ್ತೆ.
ನಂಗೆ ಎರಡೂ ಅರ್ಥ ಆಯ್ತಿಲ್ಲ.
ಎರಡೂನು.
ಏನ್ ಗೊತ್ತವರು? ಏನಿಲ್ಲ, ಮುಚ್ಕೊಂಡ್ ಕೆಲಸ ಮಾಡು.
ಆ್ಯಂಡ್ ಸಂಧ್ಯಂಗೆ ಕ್ಲಾಸ್ ಶುರು ಮಾಡಿ ಎಷ್ಟು ತಿಂಗಳುಗಳು ವರ್ಷನೇ ಆಗೋಯ್ತೇನೋ ಗೊತ್ತಿಲ್ಲ, ಬಟ್ ನಂಗೆ ಮುಗ್ಸೋದಕ್ಕೆ ಟೈಮೇ ಸಾಕಾಗ್ತಾಯಿಲ್ಲ. ಅದಕ್ಕೆ ಇವತ್ತು ಹೇರ್ ಸ್ಟೈಲ್ ಕ್ಲಾಸಿಗೆ ಬರ್ತೀನಕ್ಕ ಅಂತ ಫ್ರೀ ಇದ್ದೆ ಅಂದ್ಬಿಟ್ಟು ಬಂದು ಹೇರ್ ಸ್ಟೈಲ್ ಹೇಳಿಸ್ಕೊಂಡು ಹೋದ್ಲು. ಪಾಪ ಅಣ್ಣ ಇರಲಿಲ್ಲ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಬಂದಿದ್ಲು ಕ್ಲಾಸಿಗೆ ಅಂದ್ಬಿಟ್ಟು. ಸೊ ಮಕ್ಕಳು ಅವರು ತುಂಬ ಕಿತಾಪತಿ ಮಾಡ್ತಿದ್ರು ಅಂತ ಅವಳು ಕಾನ್ಸಂಟ್ರೇಟ್ ಎಲ್ಲ ಜಾಸ್ತಿ ಆ ಕಡೆನೇ ಇತ್ತು. ನಿನ್ನೆ ನಮ್ಮ ಅಚ್ಚ ರೆಂಟಲ್ ಐಟಮ್ ತೊಗೊಂಡೋಗಿ ಬಂದಿದ್ದ. ಸೊ ಹಾಗಾಗಿ ಬಂದು ಐಟಮ್ಸ್ ಎಲ್ಲ ಕೊಟ್ವಿ.
ನಾನು ಬಾಲು ಕೆಲಸಕ್ಕೆ ಸೇರಿಸ್ಬೇಕು
ಆಮೇಲೆ ಇಳಿಸಿ ಅದ್ರ ಮೇಲೆ ಮಲಗ್ತೀನಿ, ಇಲ್ಲಾಂದ್ರೆ ಸ್ಟ್ರೈಟಾಗಿ ಇಳಿಸ್ಕೊಂಡು
ಅದೇ ಹೇಳ್ದ ಬಾಲು ಇವಾಗ.
ನಾನು ಕ್ಲಾಸಿಗೆ ಒಳ್ಳೆ ಹುಡುಗ ಇದಾರೆ ನೋಡು ಅಂತ ಹೇಳ್ತಾರೆ.
ನಿಜ ಅವ್ನ್ ನಾವು ಯಜಮಾನ ನಾವು ದಿನಕ್ಕೆ ಒಂದ್ ಹತ್ತು
ಬೋರಾಗಲ್ವಾ? ಅಲ್ಲ ಶ್ರೇಯ,
ಎಕ್ಸರ್ಸೈಸ್ ಮಾಡ್ತಾನೆ.
ಅವನಿಗೆ ದಿನ ಎಕ್ಸರ್ಸೈಸ್ ಮಾಡೋಕ್ಕಾಯ್ತು.
ಅದು ಒಂಚೂರು ಹೊಸದಿರಮ್ಮ ಕಾಫಿ ಕುಡ್ದ ನೀನು ಮತ್ತೆ ಇಸ್ಕೊಂಡು.
ಎಲ್ಲ ಗಾಡಿ ಬರ್ಲೇ ಇಲ್ಲ.
ನಾ ಹಂಗೆ ಮುಂದೆ ನೋಡ್ಕೊಂಡು ಕೂತ್ಕೊಂಡಿದ್ದೆ.
ಬಾಯ್ ಬಾಯ್.
ಅಲ್ಲಿಂದ ಹೊರಡು ಬಂದು ಮದುವೆಗೆ ರೆಡಿಯಾಗಿ ಹೊರಟ್ವಿ. ಹೆಂಗೆ ರೆಡಿ ಆಗಿದ್ದೀನಿ ಅಂತ ಕಾಮೆಂಟ್ ಮಾಡಿ.
ಹ್ಮ್ ಆರ್ಟಿಫಿಷಿಯಲ್ ಅಲ್ಲ. ನೆಟ್ ನೋಡ್ ಮಮ್ಮ, ನಾವು ತಂದಿದ್ವಲ್ಲ ಸೇಮ್ ನೆಟ್. ಹ್ಮ್
ಗಿಫ್ಟ್ ಕೊಡೋದಕ್ಕೆ ಹೋಗೋದಕ್ಕೆ ತುಂಬ ಜನ ಕ್ಯೂವಲ್ಲಿದ್ದರು. ಸೊ ಹಂಗಾಗಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ದರ್ಶು ಮತ್ತು ತರುಣ್ ಹತ್ರನೇ ಕೊಟ್ಟು ಕಳಿಸ್ಬಿಟ್ಟೆ, ನೀವೇ ಕೊಟ್ಟು ಬಂದ್ಬಿಡಿ ಅಂತ. ಸೊ ಅದಕ್ಕೆ ವಿಡಿಯೋ ಮಾಡ್ತಿದ್ದಾನೆ.
ಎಲ್ಲೋದವು ಬಂಗಾರಿ, ಹೆಂಗಿದೆ ಟೇಸ್ಟು? ಇರು ಚಿನ್ನಿ.
ನಾವು ಜಾಸ್ತಿ ಈವೆಂಟ್ ಪರ್ಪಸ್ ಹೊರಗೆ ಹೋಗೋದ್ರಿಂದ ವಿಷ್ಣುನ ಜಾಸ್ತಿ ಎಲ್ಲೂ ಕರ್ಕೊಂಡು ಹೋಗಲ್ಲ. ಬಟ್ ಅವನ್ನ ಕರ್ಕೊಂಡು ಹೋದ್ರೆ ಅಂತ ಅವ್ನ ಖುಷಿ ನೋಡಿ ನೋಡೋದಕ್ಕೆ ಅವ್ನು ಖುಷಿ ಆಗುತ್ತೆ ಪಾಪ. ಆದರೂ ಅವನಿಗೆ ನಾವು ಟೈಮ್ ಕೊಡೋದು ತುಂಬ ಕಮ್ಮಿ.
ಏನಂತ ವೆಜ್ ಬೇಕಾ ನಾನ್ ವೆಜ್ ಬೇಕಾ ಅಂತಾರ? ಹಾ.
ಅಲ್ಲ, ಊಟ ತಗೊಂಬರ್ತಾ ಇದೀವಪ್ಪ.
ಹ್ಮ್.
ವರುಣ್ ಮದುವೆಗೆ ಬಂದಿರಲಿಲ್ಲ ಅಲ್ವಾ, ಸೊ ಅವನಿಗೆ ಊಟ ಪಾರ್ಸೆಲ್ ತೊಗೊಂಡ್ವಿ.
ಏನ್ ಮಾಡಿಲ್ಲ, ಅದೇಂಗ್ ಗೊತ್ತಾಗ್ಬಿಡುತ್ತೆ ನಿನ್ಗೆ?
ಏನನ್ ಮಾಡಿಲ್ಲ.
ಸೈಲೆನ್ಸರ್ ಸೌಂಡ್ ಎಲ್ಲಿ ಗೊತ್ತೈತೆ?
ಆ ಸೈಲೆನ್ಸರ್.
ಅಲ್ಲ, ದರ್ಶು ಅಲ್ಲ.
ದರ್ಶಣ್ಣವ್ರೆ.
ದರ್ಶು ಅಲ್ಲ.
ಅವನು ಸೈಲೆಂಟ್ ಬರೋ ಅಂತಾನೆ.
ಇಲ್ಲ, ಸೈಲೆನ್ಸರ್ ಆಫ್ ಮಾಡ್ಕೊಂತಾನೆ, ಮುಂದೆ ಸ್ವಿಚ್ ಐತೆ. ನಿಜ, ಸ್ವಿಚ್ ಮಾಡ್ಸೋನೆ.
ಅವರಿಬ್ರು ತಾನೇ ಬಂದಿರೋದು ಬೈಕಲ್ಲಿ ಅದ ಇವನು.
ಯಾರ್ಯಾರು ಬಂದಾರಪ್ಪ?
ದರ್ಶನ್.
ನಾಯಿ ಮರಿ, ಮುದ್ದು ನಾಯಿ ಮರಿ, ನಾಯಿ ಮರಿ, ನೀನು ಹೋಗ್ ಸುಮ್ಮನೆ. ಟಿಸ್ಕ್ಯಾವ್ ಟಿಸ್ಕ್ಯಾವ್ ಹ್ಞೂ ಬಂಗಾರ ಇಲ್ಲಿ, ಬಂಗಾರ ಇಲ್ಲಿ.
ಏನು? ಕನ್ನಡಿ.
ಹುಷಾರಿಲ್ಲದಿರೋ ಕಾರಣ ತ್ರೀ ಫೋರ್ ಡೇಸಿಂದ ವೀಡಿಯೋಸ್ ಏನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸಾರಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇವತ್ತು ಇನ್ನೂ ಹುಷಾರಾಗಿಲ್ಲ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದರೆ ಶೇರ್, ಲೈಕ್, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾಳೆದೆಲ್ಲ ಹಾಕ್ತೀನಿ, ಬಟ್ ವಾಯ್ಸ್ ಕೊಡೋಕ್ಕಾಗಲ್ಲ, ಬೇಜಾರಾಗಬೇಡಿ.